ಲಾಲ್ಬಾಗ್ನ ಬಂಡೆ ಇದು. ದಯವಿಟ್ಟು DK Shivakumar ಅವರೇ, ಈ ಬಂಡೆಯನ್ನ ನೀವು ಕೊರೆಯಬೇಡಿ. ಯಾರು ಹೇಳಿದ್ ಹಿಂಗಂತ ಹೇಳಿ? R Ashok ಹೇಳಿರೋದು. ಕನಕಪುರದ ಬಂಡೆ ಅಲ್ಲ ಇದು, ಇದು ಲಾಲ್ಬಾಗ್ನ ಬಂಡೆ. DK Shivakumar ಅವರೇ, ಇದನ್ನ ಕೊರಿಬೇಡಿ. ಮೊದಲು ಬೆಂಗಳೂರಿನ ಗುಂಡಿಗಳನ್ನ ಮುಚ್ಚಿ. ಟನಲ್ ರಸ್ತೆಯಲ್ಲಿ ಓಡಾಡಲು ಶುಲ್ಕ ಪಾವತಿಸಬೇಕು. ಸುಮ್ಮನೆ ಅಲ್ಲ, ತಿಂಗಳಿಗೆ ಟನಲ್ ಟೋಲ್ ಹದಿನಾರರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗತ್ತೆ. ಬೇಕಾ ಇದು ಅಂತೇಳಿ ಕಿಡಿಕಾರಿದ್ದಾರೆ.
ಎಲೆಕ್ಷನ್ಗೆ ಹೋಗು ನೂರ ಇಪ್ಪತ್ತು ಇಲಾಖೆಯಿಂದ ಪರ್ಮಿಷನ್ ಬರ್ಬೇಕಂತೆ.
ಯಾವುದು ಲೈವು?
ಆ ನೂರ ಇಪ್ಪತ್ತು ಇಲಾಖೆ ಪರ್ಮಿಷನ್ ಬಂದಿದ್ಯಾ? ನನ್ನ ಪ್ರಶ್ನೆ. ಬಂದಿದ್ಯಾ? ಇಲ್ಲ. ಕೇಳಿದೆ ಅಧಿಕಾರಿಗಳ, ಒಂದು ಡಿಪಾರ್ಟ್ಮೆಂಟಿಂದನೂ ಪರ್ಮಿಷನ್ ಬಂದಿಲ್ಲ ನೂರ ಇಪ್ಪತ್ತರಲ್ಲಿ.
ಓಕೆ, ಬಟ್ ನೆಟ್ವರ್ಕ್ ಇಲ್ಲ, ಬೈಟ್ ಇಲ್ಲ, ನೆಟ್ವರ್ಕ್ ಇಲ್ಲ ಅಂತಿದ್ದಾರೆ.
ಈ ಪರ್ಮಿಷನ್ ತಗೊಂಡೆ ನೀವು ಯಾಕೆ ಇದನ್ನ ಟೆಂಡರ್ ಕರಿತಾ ಇದ್ದೀರಾ?
ಇದಾದ್ಮೇಲೆ Tejasvi Surya
ಅಂದ್ರೆ ಬೇಗ ಟೆಂಡರ್ ಕರೆದು ದುಡ್ಡು ಹೊಡ್ಕೊಂಡು ಕಮಿಷನ್ ತಗೊಂಡು ಹೋಗ್ಬೇಕು ಅಂತನಾ ನೀವು? ಅಂದ್ರೆ ನೀವು ಇದು ಬಿಹಾರ್ ಎಲೆಕ್ಷನ್ಗೆ ಮಾಡಿರೋ ಪ್ರಾಜೆಕ್ಟ್ ಅಂದರೆ ಈ ಟನಲ್ಲು ಬಿಹಾರ್ ಎಲೆಕ್ಷನ್ಗೆ ಹೋಗುತ್ತಾ, ತಮಿಳ್ನಾಡು ಎಲೆಕ್ಷನ್ಗೆ ಹೋಗುತ್ತಾ? ಇದು ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವೆಲ್ಲ ಪ್ರಶ್ನೆ ಕೇಳ್ತಾ ಇದ್ದೀರಿ. ಈ ಬಿಹಾರ್ ಎಲೆಕ್ಷನ್ಗೋ ಅಥವಾ ತಮಿಳ್ನಾಡು ಎಲೆಕ್ಷನ್ಗೆ ಇದನ್ನೇನ ಹೋಗ್ತಾ ಇದೆಯಾ ಅಂತೇಳಿ ಇದರಲ್ಲಿ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಇದರಲ್ಲಿ ಇದನ್ನ ಯಾವುದೇ ರೀತಿ ಕೊಡಕ್ ಬರಲ್ಲ ಅಂತ ಹೇಳಿ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ.
ಲೈವ್ ಹಾಕಿದ್ದಾರೆ ಮೇಡಮ್, ಇನ್ನೂ ಬೈಟ್ ಕೊಡ್ತಾನೆ ಇದ್ದಾರೆ.
ಆರ್ಟಿಕಲ್ ಡಿಪಾರ್ಟ್ಮೆಂಟ್ ಅವರು ನೋಡಿ ಇಲ್ಲಿದೆ.
ಇದಾದ್ಮೇಲೆ ಏನೋ
ನೂರ ಇಪ್ಪ
ಲಾಲ್ಬಾಗ್ನ ಬಂಡೆ ಇದು. ದಯವಿಟ್ಟು DK Shivakumar ಅವರೇ, ಈ ಬಂಡೆಯನ್ನ ನೀವು ಕೊರೆಯಬೇಡಿ. ಯಾರು ಹೇಳಿದ್ ಹಿಂಗಂತ ಹೇಳಿ? R Ashok ಹೇಳಿರೋದು. ಕನಕಪುರದ ಬಂಡೆ ಅಲ್ಲ ಇದು, ಇದು ಲಾಲ್ಬಾಗ್ನ ಬಂಡೆ. DK Shivakumar ಅವರೇ, ಇದನ್ನ ಕೊರಿಬೇಡಿ. ಮೊದಲು ಬೆಂಗಳೂರಿನ ಗುಂಡಿಗಳನ್ನ ಮುಚ್ಚಿ. ಟನಲ್ ರಸ್ತೆಯಲ್ಲಿ ಓಡಾಡಲು ಶುಲ್ಕ ಪಾವತಿಸಬೇಕು. ಸುಮ್ಮನೆ ಅಲ್ಲ, ತಿಂಗಳಿಗೆ ಟನಲ್ ಟೋಲ್ ಹದಿನಾರರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗತ್ತೆ. ಬೇಕಾ ಇದು ಅಂತೇಳಿ ಕಿಡಿಕಾರಿದ್ದಾರೆ.
ಎಲೆಕ್ಷನ್ಗೆ ಹೋಗು ನೂರ ಇಪ್ಪತ್ತು ಇಲಾಖೆಯಿಂದ ಪರ್ಮಿಷನ್ ಬರ್ಬೇಕಂತೆ.
ಯಾವುದು ಲೈವು?
ಆ ನೂರ ಇಪ್ಪತ್ತು ಇಲಾಖೆ ಪರ್ಮಿಷನ್ ಬಂದಿದ್ಯಾ? ನನ್ನ ಪ್ರಶ್ನೆ. ಬಂದಿದ್ಯಾ? ಇಲ್ಲ. ಕೇಳಿದೆ ಅಧಿಕಾರಿಗಳ, ಒಂದು ಡಿಪಾರ್ಟ್ಮೆಂಟಿಂದನೂ ಪರ್ಮಿಷನ್ ಬಂದಿಲ್ಲ ನೂರ ಇಪ್ಪತ್ತರಲ್ಲಿ.
ಓಕೆ, ಬಟ್ ನೆಟ್ವರ್ಕ್ ಇಲ್ಲ, ಬೈಟ್ ಇಲ್ಲ, ನೆಟ್ವರ್ಕ್ ಇಲ್ಲ ಅಂತಿದ್ದಾರೆ.
ಈ ಪರ್ಮಿಷನ್ ತಗೊಂಡೆ ನೀವು ಯಾಕೆ ಇದನ್ನ ಟೆಂಡರ್ ಕರಿತಾ ಇದ್ದೀರಾ?
ಇದಾದ್ಮೇಲೆ Tejasvi Surya
ಅಂದ್ರೆ ಬೇಗ ಟೆಂಡರ್ ಕರೆದು ದುಡ್ಡು ಹೊಡ್ಕೊಂಡು ಕಮಿಷನ್ ತಗೊಂಡು ಹೋಗ್ಬೇಕು ಅಂತನಾ ನೀವು? ಅಂದ್ರೆ ನೀವು ಇದು ಬಿಹಾರ್ ಎಲೆಕ್ಷನ್ಗೆ ಮಾಡಿರೋ ಪ್ರಾಜೆಕ್ಟ್ ಅಂದರೆ ಈ ಟನಲ್ಲು ಬಿಹಾರ್ ಎಲೆಕ್ಷನ್ಗೆ ಹೋಗುತ್ತಾ, ತಮಿಳ್ನಾಡು ಎಲೆಕ್ಷನ್ಗೆ ಹೋಗುತ್ತಾ? ಇದು ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವೆಲ್ಲ ಪ್ರಶ್ನೆ ಕೇಳ್ತಾ ಇದ್ದೀರಿ. ಈ ಬಿಹಾರ್ ಎಲೆಕ್ಷನ್ಗೋ ಅಥವಾ ತಮಿಳ್ನಾಡು ಎಲೆಕ್ಷನ್ಗೆ ಇದನ್ನೇನ ಹೋಗ್ತಾ ಇದೆಯಾ ಅಂತೇಳಿ ಇದರಲ್ಲಿ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಇದರಲ್ಲಿ ಇದನ್ನ ಯಾವುದೇ ರೀತಿ ಕೊಡಕ್ ಬರಲ್ಲ ಅಂತ ಹೇಳಿ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ.
ಲೈವ್ ಹಾಕಿದ್ದಾರೆ ಮೇಡಮ್, ಇನ್ನೂ ಬೈಟ್ ಕೊಡ್ತಾನೆ ಇದ್ದಾರೆ.
ಆರ್ಟಿಕಲ್ ಡಿಪಾರ್ಟ್ಮೆಂಟ್ ಅವರು ನೋಡಿ ಇಲ್ಲಿದೆ.
ಇದಾದ್ಮೇಲೆ ಏನೋ.
ನೂರ ಇಪ್ಪ.
ಲಾಲ್ಬಾಗ್ನ ಬಂಡೆ ಇದು. ದಯವಿಟ್ಟು DK Shivakumar ಅವರೇ, ಈ ಬಂಡೆಯನ್ನ ನೀವು ಕೊರೆಯಬೇಡಿ.
ಯಾರು ಹೇಳಿದ್ ಹಿಂಗಂತ ಹೇಳಿ? R Ashok ಹೇಳಿರೋದು. ಕನಕಪುರದ ಬಂಡೆ ಅಲ್ಲ ಇದು, ಇದು ಲಾಲ್ಬಾಗ್ನ ಬಂಡೆ. DK Shivakumar ಅವರೇ, ಇದನ್ನ ಕೊರಿಬೇಡಿ. ಮೊದಲು ಬೆಂಗಳೂರಿನ ಗುಂಡಿಗಳನ್ನ ಮುಚ್ಚಿ. ಟನಲ್ ರಸ್ತೆಯಲ್ಲಿ ಓಡಾಡಲು ಶುಲ್ಕ ಪಾವತಿಸಬೇಕು. ಸುಮ್ಮನೆ ಅಲ್ಲ, ತಿಂಗಳಿಗೆ ಟನಲ್ ಟೋಲ್ ಹದಿನಾರರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗತ್ತೆ. ಬೇಕಾ ಇದು ಅಂತೇಳಿ ಕಿಡಿಕಾರಿದ್ದಾರೆ.
ಎಲೆಕ್ಷನ್ಗೆ ಹೋಗು ನೂರ ಇಪ್ಪತ್ತು ಇಲಾಖೆಯಿಂದ ಪರ್ಮಿಷನ್ ಬರ್ಬೇಕಂತೆ.
ಯಾವುದು ಲೈವು?
ಆ ನೂರ ಇಪ್ಪತ್ತು ಇಲಾಖೆ ಪರ್ಮಿಷನ್ ಬಂದಿದ್ಯಾ? ನನ್ನ ಪ್ರಶ್ನೆ. ಬಂದಿದ್ಯಾ? ಇಲ್ಲ.
ಹಾಂ,
ಕೇಳಿದೆ ಅಧಿಕಾರಿಗಳ, ಒಂದು ಡಿಪಾರ್ಟ್ಮೆಂಟಿಂದನೂ ಪರ್ಮಿಷನ್ ಬಂದಿಲ್ಲ ನೂರ ಇಪ್ಪತ್ತರಲ್ಲಿ.
ಟನಲ್ಗಾ? ಓಕೆ, ಬಟ್ ನೆಟ್ವರ್ಕ್ ಇಲ್ಲ, ಬೈಟ್ ಇಲ್ಲ ಮ್ಯಾಮ್, ನೆಟ್ವರ್ಕ್ ಇಲ್ಲ ಅಂತಿದ್ದಾರೆ.
ಈ ಪರ್ಮಿಷನ್ ತಗೊಂಡೆ ನೀವು ಯಾಕೆ ಇದನ್ನ ಟೆಂಡರ್ ಕರಿತಾ ಇದ್ದೀರಾ?
ಇದಾದ್ಮೇಲೆ Tejasvi Surya ಪ್ರಸಾದ್ ಮಾತಾಡ್ತಾರೆ.
ಅಂದ್ರೆ ಬೇಗ ಟೆಂಡರ್ ಕರೆದು ದುಡ್ಡು ಹೊಡ್ಕೊಂಡು ಕಮಿಷನ್ ತಗೊಂಡು ಹೋಗ್ಬೇಕು ಅಂತನಾ ನೀವು? ಅಂದ್ರೆ ನೀವು ಇದು ಬಿಹಾರ್ ಎಲೆಕ್ಷನ್ಗೆ ಮಾಡಿರೋ ಪ್ರಾಜೆಕ್ಟಾ? ಹಂಗಾರೆ ಈ ಟನಲ್ಲು ಬಿಹಾರ್ ಎಲೆಕ್ಷನ್ಗೆ ಹೋಗುತ್ತಾ, ತಮಿಳ್ನಾಡು ಎಲೆಕ್ಷನ್ಗೆ ಹೋಗುತ್ತಾ? ಇದು ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವೆಲ್ಲ ಪ್ರಶ್ನೆ ಕೇಳ್ತಾ ಇದ್ದೀರಿ. ಈ ಬಿಹಾರ್ ಎಲೆಕ್ಷನ್ಗೋ ಅಥವಾ ತಮಿಳ್ನಾಡು ಎಲೆಕ್ಷನ್ಗೆ ಇದನ್ನೇನ ಹೋಗ್ತಾ ಇದೆಯಾ ಅಂತೇಳಿ ಇದರಲ್ಲಿ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಇದರಲ್ಲಿ ಇದನ್ನ ಯಾವುದೇ ರೀತಿ ಕೊಡಕ್ ಬರಲ್ಲ ಅಂತ ಹೇಳಿ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ.
ಲೈವ್ ಹಾಕ್ತಿದ್ದಾರೆ ಮೇಡಮ್, ಇನ್ನೂ ಬೈಟ್ ಕೊಡ್ತಾನೆ ಇದ್ದಾರೆ.
ಆರ್ಟಿಕಲ್ ಡಿಪಾರ್ಟ್ಮೆಂಟ್ ಅವರು ನೋಡಿ ಇಲ್ಲಿದೆ.
ಇದಾದ್ಮೇಲೆ ಏನೋ
ನೂರ ಇಪ್ಪ
ಲಾಲ್ಬಾಗ್ನ ಬಂಡೆ ಇದು. ದಯವಿಟ್ಟು DK Shivakumar ಅವರೇ, ಈ ಬಂಡೆಯನ್ನ ನೀವು ಕೊರೆಯಬೇಡಿ. ಯಾರು ಹೇಳಿದ್ ಹಿಂಗಂತ ಹೇಳಿ? R Ashok ಹೇಳಿರೋದು. ಕನಕಪುರದ ಬಂಡೆ ಅಲ್ಲ ಇದು, ಇದು ಲಾಲ್ಬಾಗ್ನ ಬಂಡೆ. DK Shivakumar ಅವರೇ, ಇದನ್ನ ಕೊರಿಬೇಡಿ. ಮೊದಲು ಬೆಂಗಳೂರಿನ ಗುಂಡಿಗಳನ್ನ ಮುಚ್ಚಿ. ಟನಲ್ ರಸ್ತೆಯಲ್ಲಿ ಓಡಾಡಲು ಶುಲ್ಕ ಪಾವತಿಸಬೇಕು. ಸುಮ್ಮನೆ ಅಲ್ಲ, ತಿಂಗಳಿಗೆ ಟನಲ್ ಟೋಲ್ ಹದಿನಾರರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗತ್ತೆ. ಬೇಕಾ ಇದು ಅಂತೇಳಿ ಕಿಡಿಕಾರಿದ್ದಾರೆ.
ಎಲೆಕ್ಷನ್ಗೆ ಹೋಗು ನೂರ ಇಪ್ಪತ್ತು ಇಲಾಖೆಯಿಂದ ಪರ್ಮಿಷನ್ ಬರ್ಬೇಕಂತೆ. ಆ ನೂರ ಇಪ್ಪತ್ತು ಇಲಾಖೆ ಪರ್ಮಿಷನ್ ಬಂದಿದ್ಯಾ?
ಯಾವುದು ಲೈವು?
ನನ್ನ ಪ್ರಶ್ನೆ. ಬಂದಿದ್ಯಾ? ಇಲ್ಲ.
ಹಾಂ,
ಕೇಳಿದೆ ಅಧಿಕಾರಿಗಳ, ಒಂದು ಡಿಪಾರ್ಟ್ಮೆಂಟಿಂದನೂ ಪರ್ಮಿಷನ್ ಬಂದಿಲ್ಲ ನೂರ ಇಪ್ಪತ್ತರಲ್ಲಿ.
ಟನಲ್ಗಾ? ಓಕೆ, ಬಟ್ ನೆಟ್ವರ್ಕ್ ಇಲ್ಲ, ಬೈಟ್ ಇಲ್ಲ ಮ್ಯಾಮ್, ನೆಟ್ವರ್ಕ್ ಇಲ್ಲ ಅಂತಿದ್ದಾರೆ.
ಈ ಪರ್ಮಿಷನ್ ತಗೊಂಡೆ ನೀವು ಯಾಕೆ ಇದನ್ನ ಟೆಂಡರ್ ಕರಿತಾ ಇದ್ದೀರಾ?
ಇದಾದ್ಮೇಲೆ Tejasvi Surya ಪ್ರಸಾದ್ ಮಾತಾಡ್ತಾರೆ.
ಅಂದ್ರೆ ಬೇಗ ಟೆಂಡರ್ ಕರೆದು ದುಡ್ಡು ಹೊಡ್ಕೊಂಡು ಕಮಿಷನ್ ತಗೊಂಡು ಹೋಗ್ಬೇಕು ಅಂತನಾ ನೀವು? ಅಂದ್ರೆ ನೀವು ಇದು ಬಿಹಾರ್ ಎಲೆಕ್ಷನ್ಗೆ ಮಾಡಿರೋ ಪ್ರಾಜೆಕ್ಟಾ? ಹಂಗಾರೆ ಈ ಟನಲ್ಲು ಬಿಹಾರ್ ಎಲೆಕ್ಷನ್ಗೆ ಹೋಗುತ್ತಾ, ತಮಿಳ್ನಾಡು ಎಲೆಕ್ಷನ್ಗೆ ಹೋಗುತ್ತಾ? ಇದು ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವೆಲ್ಲ ಪ್ರಶ್ನೆ ಕೇಳ್ತಾ ಇದ್ದೀರಿ. ಈ ಬಿಹಾರ್ ಎಲೆಕ್ಷನ್ಗೋ ಅಥವಾ ತಮಿಳ್ನಾಡು ಎಲೆಕ್ಷನ್ಗೆ ಇದನ್ನೇನ ಹೋಗ್ತಾ ಇದೆಯಾ ಅಂತೇಳಿ ಇದರಲ್ಲಿ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ.
ಲೈವ್ ಹಾಕ್ತಿದ್ದಾರೆ ಮೇಡಮ್, ಇನ್ನೂ ಬೈಟ್ ಕೊಡ್ತಾನೆ ಇದ್ದಾರೆ.
ಇದರಲ್ಲಿ ಇದನ್ನ ಯಾವುದೇ ರೀತಿ ಕೊಡಕ್ ಬರಲ್ಲ ಅಂತ ಹೇಳಿ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಆರ್ಟಿಕಲ್ ಡಿಪಾರ್ಟ್ಮೆಂಟ್ ಅವರು ನೋಡಿ ಇಲ್ಲಿದೆ.
ಇದಾದ್ಮೇಲೆ ಏನೋ
ನೂರ ಇಪ್ಪ
ಲಾಲ್ಬಾಗ್ನ ಬಂಡೆ ಇದು. ದಯವಿಟ್ಟು DK Shivakumar ಅವರೇ, ಈ ಬಂಡೆಯನ್ನ ನೀವು ಕೊರೆಯಬೇಡಿ.
ಯಾರು ಹೇಳಿದ್ ಹಿಂಗಂತ ಹೇಳಿ? R Ashok ಹೇಳಿರೋದು. ಕನಕಪುರದ ಬಂಡೆ ಅಲ್ಲ ಇದು, ಇದು ಲಾಲ್ಬಾಗ್ನ ಬಂಡೆ. DK Shivakumar ಅವರೇ, ಇದನ್ನ ಕೊರಿಬೇಡಿ. ಮೊದಲು ಬೆಂಗಳೂರಿನ ಗುಂಡಿಗಳನ್ನ ಮುಚ್ಚಿ. ಟನಲ್ ರಸ್ತೆಯಲ್ಲಿ ಓಡಾಡಲು ಶುಲ್ಕ ಪಾವತಿಸಬೇಕು. ಸುಮ್ಮನೆ ಅಲ್ಲ, ತಿಂಗಳಿಗೆ ಟನಲ್ ಟೋಲ್ ಹದಿನಾರರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗತ್ತೆ. ಬೇಕಾ ಇದು ಅಂತೇಳಿ ಕಿಡಿಕಾರಿದ್ದಾರೆ.
ಎಲೆಕ್ಷನ್ಗೆ ಹೋಗು ನೂರ ಇಪ್ಪತ್ತು ಇಲಾಖೆಯಿಂದ ಪರ್ಮಿಷನ್ ಬರ್ಬೇಕಂತೆ.
ಯಾವುದು ಲೈವು?
ಆ ನೂರ ಇಪ್ಪತ್ತು ಇಲಾಖೆ ಪರ್ಮಿಷನ್ ಬಂದಿದ್ಯಾ? ನನ್ನ ಪ್ರಶ್ನೆ. ಬಂದಿದ್ಯಾ? ಇಲ್ಲ.
ಹಾಂ,
ಕೇಳಿದೆ ಅಧಿಕಾರಿಗಳ, ಒಂದು ಡಿಪಾರ್ಟ್ಮೆಂಟಿಂದನೂ ಪರ್ಮಿಷನ್ ಬಂದಿಲ್ಲ ನೂರ ಇಪ್ಪತ್ತರಲ್ಲಿ.
ಟನಲ್ಗಾ? ಓಕೆ, ಬಟ್ ನೆಟ್ವರ್ಕ್ ಇಲ್ಲ, ಬೈಟ್ ಇಲ್ಲ ಮ್ಯಾಮ್, ನೆಟ್ವರ್ಕ್ ಇಲ್ಲ ಅಂತಿದ್ದಾರೆ.
ಈ ಪರ್ಮಿಷನ್ ತಗೊಂಡೆ ನೀವು ಯಾಕೆ ಇದನ್ನ ಟೆಂಡರ್ ಕರಿತಾ ಇದ್ದೀರಾ?
ಇದಾದ್ಮೇಲೆ Tejasvi Surya ಚಾನಲಿಂದ ಮಾತಾಡ್ತಾರೆ.
ಅಂದ್ರೆ ಬೇಗ ಟೆಂಡರ್ ಕರೆದು ದುಡ್ಡು ಹೊಡ್ಕೊಂಡು ಕಮಿಷನ್ ತಗೊಂಡು ಹೋಗ್ಬೇಕು ಅಂತನಾ ನೀವು? ಅಂದ್ರೆ ನೀವು ಇದು ಬಿಹಾರ್ ಎಲೆಕ್ಷನ್ಗೆ ಮಾಡಿರೋ ಪ್ರಾಜೆಕ್ಟಾ? ಹಂಗಾರೆ ಈ ಟನಲ್ಲು ಬಿಹಾರ್ ಎಲೆಕ್ಷನ್ಗೆ ಹೋಗುತ್ತಾ, ತಮಿಳ್ನಾಡು ಎಲೆಕ್ಷನ್ಗೆ ಹೋಗುತ್ತಾ? ಇದು ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವೆಲ್ಲ ಪ್ರಶ್ನೆ ಕೇಳ್ತಾ ಇದ್ದೀರಿ. ಈ ಬಿಹಾರ್ ಎಲೆಕ್ಷನ್ಗೋ ಅಥವಾ ತಮಿಳ್ನಾಡು ಎಲೆಕ್ಷನ್ಗೆ ಇದನ್ನೇನ ಹೋಗ್ತಾ ಇದೆಯಾ ಅಂತೇಳಿ ಇದರಲ್ಲಿ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ.
ಲೈವ್ ಬರ್ತಿದ್ದಾರೆ ಮೇಡಮ್, ಇನ್ನೂ ಬೈಟ್ ಕೊಡ್ತಾನೆ ಇದ್ದಾರೆ.
ಇದರಲ್ಲಿ ಇದನ್ನ ಯಾವುದೇ ರೀತಿ ಕೊಡಕ್ ಬರಲ್ಲ ಅಂತ ಹೇಳಿ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಆರ್ಟಿಕಲ್ ಡಿಪಾರ್ಟ್ಮೆಂಟ್ ಅವರು ನೋಡಿ ಇಲ್ಲಿದೆ.
ಇದಾದ್ಮೇಲೆ ಏನೋ
ನೂರ ಇಪ್ಪ
ಲಾಲ್ಬಾಗ್ನ ಬಂಡೆ ಇದು, ದಯವಿಟ್ಟು DK Shivakumar ಅವರೇ ಈ ಬಂಡೆಯನ್ನ ನೀವು ಕೊರೆಯಬೇಡಿ. ಯಾರು ಹೇಳಿದ್ ಹಿಂಗಂತ ಹೇಳಿ? R Ashok ಹೇಳಿರೋದು. ಕನಕಪುರದ ಬಂಡೆ ಅಲ್ಲ ಇದು, ಇದು ಲಾಲ್ಬಾಗ್ನ ಬಂಡೆ. DK Shivakumar ಅವರೇ, ಇದನ್ನ ಕೊರಿಬೇಡಿ. ಮೊದಲು ಬೆಂಗಳೂರಿನ ಗುಂಡಿಗಳನ್ನ ಮುಚ್ಚಿ. ಟನಲ್ ರಸ್ತೆಯಲ್ಲಿ ಓಡಾಡಲು ಶುಲ್ಕ ಪಾವತಿಸಬೇಕು. ಸುಮ್ಮನೆ ಅಲ್ಲ, ತಿಂಗಳಿಗೆ ಟನಲ್ ಟೋಲ್ ಹದಿನಾರರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗತ್ತೆ. ಬೇಕಾ ಇದು ಅಂತೇಳಿ ಕಿಡಿಕಾರಿದ್ದಾರೆ.
ಎಲೆಕ್ಷನ್ಗೆ ಹೋಗು ನೂರ ಇಪ್ಪತ್ತು ಇಲಾಖೆಯಿಂದ ಪರ್ಮಿಷನ್ ಬರ್ಬೇಕಂತೆ. ಆ ನೂರ ಇಪ್ಪತ್ತು ಇಲಾಖೆ ಪರ್ಮಿಷನ್ ಬಂದಿದ್ಯಾ?
ಯಾವುದು ಲೈವು?
ನನ್ನ ಪ್ರಶ್ನೆ. ಬಂದಿದ್ಯಾ? ಇಲ್ಲ.
ಹಾಂ,
ಕೇಳಿದೆ ಅಧಿಕಾರಿಗಳ, ಒಂದು ಡಿಪಾರ್ಟ್ಮೆಂಟಿಂದನೂ ಪರ್ಮಿಷನ್ ಬಂದಿಲ್ಲ ನೂರ ಇಪ್ಪತ್ತರಲ್ಲಿ.
ಟನಲ್ಗಾ? ಓಕೆ, ಬಟ್ ನೆಟ್ವರ್ಕ್ ಇಲ್ಲ, ಬೈಟ್ ಇಲ್ಲ ಮ್ಯಾಮ್, ನೆಟ್ವರ್ಕ್ ಇಲ್ಲ ಅಂತಿದ್ದಾರೆ.
ಈ ಪರ್ಮಿಷನ್ ತಗೊಂಡೆ ನೀವು ಯಾಕೆ ಇದನ್ನ ಟೆಂಡರ್ ಕರಿತಾ ಇದ್ದೀರಾ?
ಇದಾದ್ಮೇಲೆ Tejasvi Surya ಚಾನಲಿಂದ ಮಾತಾಡ್ತಾರೆ.
ಅಂದ್ರೆ ಬೇಗ ಟೆಂಡರ್ ಕರೆದು ದುಡ್ಡು ಹೊಡ್ಕೊಂಡು ಕಮಿಷನ್ ತಗೊಂಡು ಹೋಗ್ಬೇಕು ಅಂತನಾ ನೀವು? ಅಂದ್ರೆ ನೀವು ಇದು ಬಿಹಾರ್ ಎಲೆಕ್ಷನ್ಗೆ ಮಾಡಿರೋ ಪ್ರಾಜೆಕ್ಟಾ? ಹಂಗಾರೆ ಈ ಟನಲ್ಲು ಬಿಹಾರ್ ಎಲೆಕ್ಷನ್ಗೆ ಹೋಗುತ್ತಾ, ತಮಿಳ್ನಾಡು ಎಲೆಕ್ಷನ್ಗೆ ಹೋಗುತ್ತಾ? ಇದು ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವೆಲ್ಲ ಪ್ರಶ್ನೆ ಕೇಳ್ತಾ ಇದ್ದೀರಿ. ಈ ಬಿಹಾರ್ ಎಲೆಕ್ಷನ್ಗೋ ಅಥವಾ ತಮಿಳ್ನಾಡು ಎಲೆಕ್ಷನ್ಗೆ ಇದನ್ನೇನ ಹೋಗ್ತಾ ಇದೆಯಾ ಅಂತೇಳಿ ಇದರಲ್ಲಿ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ.
ಲೈವ್ ಬರ್ತಿದ್ದಾರೆ ಮೇಡಮ್, ಇನ್ನೂ ಬೈಟ್ ಕೊಡ್ತಾನೆ ಇದ್ದಾರೆ.
ಇದರಲ್ಲಿ ಇದನ್ನ ಯಾವುದೇ ರೀತಿ ಕೊಡಕ್ ಬರಲ್ಲ ಅಂತ ಹೇಳಿ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಆರ್ಟಿಕಲ್ ಡಿಪಾರ್ಟ್ಮೆಂಟ್ ಅವರು ನೋಡಿ ಇಲ್ಲಿದೆ.
ಇದಾದ್ಮೇಲೆ ಏನೋ.
ನೂರ ಇಪ್ಪ.